ಮಾತು. ಏನು ವಿಜ್ಞಾಪನೆ ಮಾಡಿದರು ಸ್ವಾಮಿಯವರು? ನನ್ನ ಹೇಳ್ರಿ, ಮೊದಲನೇ ಮಾತು ಯಾವ್ದ್ರಿ? ದೇವರೇ, ಇವರು ಏನು ಮಾಡುತ್ತಾರೋ ಇವರಿಗೆ ಗೊತ್ತಿಲ್ಲ, ಅದಕ್ಕಾಗಿ ಇವರನ್ನ ಕ್ಷಮಿಸಿರಿ ಎಂಬುದಾಗಿ. ಮೊದಲನೇ ಮಾತು ವಿಜ್ಞಾಪನೆಯ ಮಾತು. ಎರಡನೆಯ ಮಾತು ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ಕಳ್ಳನಿಗೆ ಏನು ಕೊಟ್ಟಂತ ಮಾತು? ಭರವಸೆಯನ್ನ ಕೊಟ್ಟಿರುವಂತ ಮಾತಾಗಿದೆ. ಹಲ್ಲೆಲೂಯಾ, ಪ್ರೈಸ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಎರಡನೇದಾಗಿ, ಮೊದಲನೇದಾಗಿ ತಂದೆಯ ಸಂಗಡ ಮಾತಾಡಿರ್ತಕ್ಕಂಥ ಯೇಸು ಸ್ವಾಮಿಯವರು ಎರಡನೆಯದಾಗಿ ಯಾರ ಸಂಗಡ ಮಾತಾಡ್ತಾ ಇದ್ದಾರೆ? ಕಳ್ಳನ ಸಂಗಡ. ಏನೆಂಬುದಾಗಿ ಮಾತಾಡ್ತಾ ಇದ್ದಾರೆ ಅವರಿಗೆ? ಆ ಕಳ್ಳನಿಗೆ ವಿಮೋಚನೆಯನ್ನ ಕೊಡುತ್ತಾ ವಿಮೋಚನೆಯ ಮಾತನ್ನ ಮಾತಾಡ್ತಾ ಇದ್ದಾರೆ. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ತಂದೆ ಯಾಗಿ ಆತನು ಇದ್ದಾಗಲೂ ಕೂಡ ಮರಿಯಳು ಮತ್ತು ಶಿಷ್ಯನಾಗಿರ್ತಕ್ಕಂಥ ಯೋಹಾನನಿಗೆ ಹೊಸದಾಗಿರ್ತಕ್ಕಂಥ ಸಂಬಂಧವನ್ನು ಬೆಸೆಯುತ್ತ ದಶಾಜ್ಞೆಗಳಲ್ಲಿ ಒಂದಾಜ್ಞೆಯಾಗಿರ್ತಕ್ಕಂಥ ನಿನ್ನ ತಂದೆ ತಾಯಿಯನ್ನು ನೀನೇನು ಮಾಡಬೇಕು, ಸನ್ಮಾನಿಸಬೇಕು ಎನ್ನುವಂಥ ಮಾತನ್ನು ನೆನಪು ಮಾಡಿಕೊಂಡು ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಅಮ್ಮ ಇಗೋ ನಿನ್ನ ಮಗನು. ಮತ್ತೆ ಶಿಷ್ಯನಿಗೆ ಹೇಳ್ತಾ ಇದ್ದಾರೆ, ಅಮ್ಮ ಶಿಷ್ಯನಿಗೆ ಹೇಳ್ತಾ ಇದ್ದಾರೆ, ಯೋಹಾನನೇ ನಿನ್ನ ತಾಯಿ ಎಂಬುದಾಗಿ. ಅದು ಯಾವ ಮಾತು? ವಿಧೇಯತೆಯ ಮಾತಾಗಿದೆ. ಮೊದಲನೇ ಮಾತು ವಿಜ್ಞಾಪನೆ ಮಾತು, ಎರಡನೇ ಮಾತು ವಿಮೋಚನೆ ಮಾತು, ಮೂರನೇ ಮಾತು ವಿಧೇಯತೆಯ ಮಾತು, ನಾಲ್ಕನೇ ಮಾತು ಬಹಳ ಮುಖ್ಯ. ಎಂತಹ ಮಾತಿದು? ವಿಯೋಗವನ್ನು ತಂದಿರತಕ್ಕಂಥ ಮಾತು. ನನ್ನ ದೇವರೇ, ನನ್ನ ದೇವರೇ, ಯಾಕೆ ನೀನು ಕೈ ಬಿಟ್ಟಿದ್ದಿ? ಹಲ್ಲೆಲೂಯಾ. ಎಲ್ಲರೂ ಕೈ ಬಿಟ್ಟಿದ್ದಾರೆ. ಯಾರ್ಯಾರು ಕೈ ಬಿಟ್ಟಿದ್ದಾರೆ? ಮೊದಲನೇದಾಗಿ ಶಿಷ್ಯರು. ಎಲ್ಲಿ ಕೈ ಬಿಟ್ಟಿದ್ದಾರೆ? ಮೊದಲನೇದಾಗಿ ಇಸ್ಕಾರಿಯೋತ ಯೂದ ಏನ್ ಮಾಡಿದ? ಕೈ ಬಿಟ್ಟ. 10 ಜನ ಶಿಷ್ಯರು, ಪ್ರಧಾನ ಶಿಷ್ಯರು ಕೈ ಬಿಟ್ರು. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿರ್ತಕ್ಕಂಥ ಅದ್ಭುತಗಳನ್ನು ಹೊಂದಿಕೊಂಡಿರ್ತಕ್ಕಂಥ ಎಲ್ಲ ಜನರು ಕೈ ಬಿಟ್ರು. ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೇವೆ, ಯಾವಾಗಲೂ ಕೂಡ ಸೇವೆ ಮಾಡಲಿಕ್ಕೆ ಬರುವಂತ ದೇವದೂತರು ಕೈ ಬಿಟ್ರು. ಆದರೆ ಅವರೆಲ್ಲರೂ ಕೈ ಬಿಟ್ಟರು ಕೂಡ ಸ್ವಾಮಿಯವರಿಗೆ ಚಿಂತೆ ಇಲ್ಲ. ಆದರೆ ಯಾರು ಕೈ ಬಿಟ್ರು ಆ ಸಮಯದಲ್ಲಿ? ದೇವರು. ಯಾವಾಗಲೂ ಕೂಡ ಒಂಟಿಯಾಗಿ ಸ್ವಾಮಿಯವರು ಇರ್ತಿದ್ದಿಲ್ಲ. ದೇವರ ಸ್ವಾಮಿಯವರ ಸಂಗಡ ಯಾರು ಇರ್ತಾ ಇದ್ರು? ತಂದೆ ಇರ್ತಾ ಇದ್ರು. ತಂದೆ ಯಾವಾಗ ಕೈ ಬಿಟ್ರು? ಯಾಕೆ ತಂದೆ ಕೈ ಬಿಟ್ರು? ಯೇಸು ಸ್ವಾಮಿಗೆ ಏನಾಗಿದ್ದಾನೆ? ಶಿಲುಬೆಯ ಮೇಲೆ ಪಾಪಿಯಾಗಿದ್ದಾನೆ. ಹಲ್ಲೆಲೂಯಾ. ಲೋಕದ ಪಾಪವನ್ನೆಲ್ಲ ಯಾರು ಹೊತ್ಕೊಂಡಿದ್ದಾರೆ? ಯೇಸು ಸ್ವಾಮಿ ಹೊತ್ಕೊಂಡಿದ್ದಾರೆ. ಅದ್ರ ಸಲುವಾಗಿ ಅವ್ರು ಏನಾಗಿದ್ದಾರೆ? ಈಗ ಕೈ ಬಿಡಲ್ಪಟ್ಟಂತ ಸ್ಥಿತಿಯಲ್ಲಿದ್ದಾರೆ ಪ್ರಿಯರೇ. ವಿಯೋಗದ ಒಂದು ಅದು ಮಾತು. ಐದನೇದಾಗಿ ನಾವು ನೋಡ್ತಾ ಇದ್ದೇವೆ ವಿಪತ್ತಿನ ಮಾತು. ವಿಪತ್ತು ನೀರಿನ ಮೂಲಕವಾಗಿ ಏನು ಬರುತ್ತೆ? ವಿಪತ್ತು. ಆ ವಿಪತ್ತಿನ ಮಾತು ಅವ್ರು ಏನಂತ ಹೇಳ್ತಾ ಇದ್ದಾರೆ? ನನಗೆ ನೀರಡಿಕೆ ಆಗಿದೆ ಎಂಬುದಾಗಿ. ಹಲ್ಲೆಲೂಯಾ.
ನೀರನ್ನು ಉಂಟು ಮಾಡಿದಂಥ ದೇವರಿಗೆ ಏನಾಗಿದೆ ರೀ? ನೀರಡಿಕೆ ಆಗಿದೆ. ಯಾಕಂದ್ರೆ ಆತನಿಗೆ ಏನಾಗಿದ್ದಾನೆ? ಪರಿಪೂರ್ಣನಾಗಿ ಮಾನವನಾಗಿದ್ದಾನೆ. ಹಲ್ಲೆಲೂಯಾ. ಮಾನವನ ಸ್ವಭಾವಗಳೆಲ್ಲವೂ ಕೂಡ ಆತನಲ್ಲಿ ಬರ್ತಾ ಇದೆ. ವಿಪತ್ತಿನ ಮಾತು, ಆರನೇ ಮಾತನ್ನು ನಾವು ನೋಡಿದ್ವಿ. ಅದು ಒಂದು ವಿಜಯದ ಮಾತಾಗಿತ್ತು. ಯಾವ ಮಾತು? ವಿಜಯ, ಜಯ. ಏನಂತ ಹೇಳ್ತಾ ಇದ್ದಾರೆ? ಎಲ್ಲವೂ ಕೂಡ ತೀರಿತು. It is finished. ಎಲ್ಲ ಏನೇನು ತೀರಿತು? ಶಿಲುಬೆಯ ಯಜ್ಞ ತೀರಿತು. ಯಜ್ಞಾರ್ಪಣೆ, ಪಾಪಕ್ಕೋಸ್ಕರವಾಗಿ ಮತ್ತೆ ಯಾರು ಕೂಡ ಯಜ್ಞ ಮಾಡುವಂಥದ್ದು ಬೇಕಾಗಿಲ್ಲ. ಸೈತಾನನ ಕಾರ್ಯಗಳು ಲಯವಾಗುವುದಕ್ಕೋಸ್ಕರವಾಗಿ ದೇವಕುಮಾರನು ಪ್ರತ್ಯಕ್ಷನಾಗಿರುವಂಥ ಕಾರ್ಯ ತೀರಿತು. ಎಲ್ಲ ತನ್ನ ದೇಹದ ಶ್ರಮೆ ಎನ್ನುವಂಥದ್ದು ಏನಾಯಿತು? ತೀರಿತು. ಎಲ್ಲ ಕಾರ್ಯಗಳು ತೀರಿತು ಎಂಬುದಾಗಿ ಸೈತಾನನ ಭಯದಲ್ಲಿ ಜೀವಿಸುತ್ತಿದ್ದ ಜನರಿಗೆ ದೇವರು ಏನ್ ಮಾಡಿದ್ರು? ಬಲವನ್ನ ಕೊಟ್ಟರು ಪ್ರಿಯರೇ. ಅದು ಏನಾಗಿದೆ? ವಿಜಯದ ಮಾತು. ಕೊನೆಯದಾಗಿ ಹೇಳ್ತಾ ಇದ್ದಾರೆ, ನನ್ನ ಆತ್ಮವನ್ನ ತಂದೆಯೇ. ಮೊದಲನೇದಾಗಿ ತಂದೆಯೇ ಎಂಬುದಾಗಿ ಪ್ರಾರಂಭ ಮಾಡಿದಂಥ ಯೇಸು ಸ್ವಾಮಿ ಕೊನೆಯದಾಗಿ ತಂದೆಯೇ ಎಂಬುದಾಗಿ ಏನ್ ಮಾಡ್ತಾ ಇದ್ದಾರೆ? ಕೊನೆಗಾಣಿಸ್ತಾ ಇದ್ದಾರೆ ತನ್ನ ಮಾತನ್ನ. Hallelujah, praise the Lord. ಮಧ್ಯದಲ್ಲಿ, ಮಿಡ್ಲಲ್ಲಿ ನಾಲ್ಕನೇ ಮಾತಲ್ಲಿ ಏನಂತ ಹೇಳ್ತಾ ಇದ್ದಾರೆ? ದೇವರೇ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ಕೊನೆಯ ಮಾತು ಎಂತಹ ಮಾತು ಅದು? ವಿಶ್ರಾಂತಿಯ ಮಾತು. ಹಲ್ಲೆಲೂಯಾ. ಪರಲೋಕದಲ್ಲಿದ್ದಂಥ ದೇವರು ಎಲ್ಲಿಗೆ ಬಂದರು? ಭೂಲೋಕಕ್ಕೆ ಬಂದರು. ಭೂಲೋಕದಲ್ಲಿ 33.5 ವರ್ಷಗಳ ಕಾಲ ಇದ್ದು ಈಗ ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ? ಪಾತಾಳ ಲೋಕಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ? ಸತ್ಯವೇದ ಹೇಳ್ತಾ ಇದೆ, ಅಲ್ಲಿಯೂ ಕೂಡ ಅನೇಕ ಆತ್ಮಗಳು ಆತನಿಗಾಗಿ ಏನ್ ಮಾಡ್ತಾ ಇದ್ದಾರೆ? ಕಾಯ್ತಾ ಇದ್ದಾರೆ ಸುವಾರ್ತೆಯನ್ನು ತಿಳಿಸೋದಕ್ಕಾಗಿ. ಸ್ವಾಮಿಯವರು ಎಲ್ಲಿಗೆ ಹೋದ್ರು? ಪಾತಾಳ ಲೋಕಕ್ಕೆ ಹೋದರು. ಹಲ್ಲೆಲೂಯಾ. ಮೊದಲನೇ ಮಾತು ವಿಜ್ಞಾಪನೆಯ ಮಾತು, ಎರಡನೇ ಮಾತು ವಿಮೋಚನೆಯ ಮಾತು, ಮೂರನೇ ಮಾತು ವಿಧೇಯತೆಯ ಮಾತು, ನಾಲ್ಕನೇ ಮಾತು ವಿಯೋಗದ ಮಾತು, ಐದನೇದು ವಿಪತ್ತಿನ ಮಾತು, ಆರನೇದು ವಿಜಯದ ಮಾತು, ಏಳನೇದು ವಿಶ್ರಾಂತಿಯ ಮಾತು. ಅದು ಕರ್ತನು ನಮಗೋಸ್ಕರವಾಗಿ ಶಿಲುಬೆಯ ಮೇಲೆ ಆಡಿರ್ತಕ್ಕಂಥ ಏಳು ಮಾತುಗಳು ಪ್ರಿಯರೇ. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ. ಸ್ವಾಮಿ ನಮಗಾಗಿ ಬಲಿಪಶುವಾಗಿದ್ದಾನೆ, ಯಜ್ಞ ಪಶುವಾಗಿದ್ದಾನೆ, ಪಸ್ಕಾದ ಬಲಿ ಆತನಾಗಿದ್ದಾನೆ. ಆತನನ್ನು ನೆನೆಸಿಕೊಂಡವರಾಗಿ ನನಗೆ ನಿನಗೆ ಬರುವಂಥ ಶಿಕ್ಷೆಯನ್ನ ಆತನು ಭರಿಸಿದ ಕಾರಣಕ್ಕಾಗಿ ಈ ಸಮಯದಲ್ಲಿ ನಾವು ಆತನಿಗೆ ಕೃತಜ್ಞತೆಯನ್ನ ಹೇಳುವಂಥವರಾಗೋಣ. ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಮೌನವಾಗಿರೋಣ.